ಬಿಟಿ ನಾನು ನೋಡುವಾಗ ಅಮ್ಮನ ಜೊತೆಯಲ್ಲಿ ಅಭಿನಯಿಸಿದವರು ಆ ಚಿತ್ರದ ನಿರ್ಮಾಪಕರು ಯಾರು ಉಳಿದಿಲ್ಲ ಅವ್ರ ಮಗ ನಾನು ಹೇಳಿದ್ದೀನಿ ನನ್ನ ತಾಯಿಯವರು ಮನೇಲಿ ಉಸಿರಾಡ್ತಾ ಇದ್ದಾರೆ ಅವ್ರ ತಂದೆಯವರು ನಿಮ್ ಜಮೀನ್ದಾರಿನಿ ಅಂತ ಹೇಳಿದ್ರು ಯಾವ ಗಳಿಗೆಯಲ್ಲಿ ಆ ಮಾತವ್ರ ತಂದೆಯವ್ರು ಹೇಳಿದ್ರು ಆ ಗಳಿಗೆಯಿಂದ ನನ್ನ ತಾಯಿಯವರು ಜಮೀನ್ದಾರಿನಿ ಆದ್ರು ಯಾಕವ್ರು ಜಮೀನ್ದಾರಿನಿ ಆದ್ರು ಅದವ್ರ ತಂದೆ ಗೊತ್ತಿತ್ತು ಈ ಮಗನಿಗೆ ಆ ತಾಯಿ ಜಮೀನ್ದಾರಣಿ ಆದ್ರೆ ಮಾತ್ರ ಈ ಹುಡುಗ ಜಮೀನ್ದಾರನಾಗಿದ್ದುಕೊಂಡು ಅವನದೇ ಒಂದು ಲೋಕದಲ್ಲಿ ಅವನದೇ ಒಂದು ಇದನ್ನ ಸಾಧಿಸ್ ಸಾಧಕ ಶಕ್ತಿ ಇರುವಂಥ ವ್ಯಕ್ತಿ ಆಗ್ತಾ ಇದ್ದ ಅನ್ನುವಂಥದ್ದು ಅವ್ರ ತಂದೆಯವ್ರಿಗೆ ಗೊತ್ತಿತ್ತು ನನ್ನ ತಾಯಿಯವ್ರ ನೋವೇನು ಅಂತ ಅವ್ರ ತಂದೆಯವ್ರಿಗೆ ಗೊತ್ತಿತ್ತು ಅವ್ರ ತಂದೆಯವ್ರ ಹೆಸರು ಹೇಳಕ್ಕೂ ನಂಗೆ ಸಂಕೋಚ ಆಗತ್ತೆ ಯಾಕಂದ್ರೆ ಅಪಾರವಾದ ಸಾಧನೆ ಅವರಂತೆ ಅವರ ಮಗವರು ಅಪಾರವಾದ ಸಾಧನೆ ಬರೀ ಸಾಧನೆಯನ್ನ ವೇದನೆಗಳಲ್ಲೂ ಸಾಧನೆ ಸಾಧನೆಗಳಲ್ಲೂ ಸಾಧನೆ ಹೌದಾ ಸರ್ ನಿಜನಾ ಸರ್ ಖಂಡಿತ ವೇದನೆಗಳಲ್ಲೂ ಸಾಧನೆ ಸಾಧನೆಗಳಲ್ಲೂ ಸಾಧನೆ ನೋವನ್ನೆಲ್ಲ ನಗನಗ್ತಾ ನಗನಗ್ತಾ ನುಮ್ಕೊಂಡು ಎಲ್ಲರನ್ನ ರಂಜಿಸ್ತ ಮರವಿಯವರು ಖಂಡಿತ ಅಂತ ಒಂದು ವ್ಯಕ್ತಿತ್ವ ಮತ್ತೆ ನಾವು ನೋಡಕ್ಕಾಗಲ್ಲ ನನ್ನ ತಾಯಿಯವ್ರಿಗೆ ಇಷ್ಟೊಂದು ಬೆಲೆ ಗೌರವ ಕೊಟ್ಟು ಅವ್ರನ್ನ ಒಂದು ದಿಗ್ಗಜ ಸ್ಥಾನಕ್ಕೆ ನೆಲೆಸಿರ್ತಕ್ಕಂಥ ಈ ನಂದಿ ಸಂಸ್ಥಾಪರಿಗೆ ಸಮಸ್ಥಾಪಕರಿಗೆ ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ಪ್ರೀತಿಯ ಕಲಾವಿದರಿಗೆ ನಮ್ಮ ಕುಟುಂಬದವರಿಗೆ ಪತ್ರಕರ್ತರಿಗೆ ಎಲ್ರಿಗೂ ನಾನು ಹೃತ್ಪೂರ್ವವಾದ ಧನ್ಯವಾದಗಳು ವಂದನೆ ಅರ್ಪಿಸ್ತಾ ಇದ್ದೀನಿ ಸಿರಿಗನ್ನಡಂ ಗೆಲ್ವೆ ಸಿರಿಗನ್ನಡಂ ಬಮಸ್ಕಾರ ಅಭಿನಂದನೆಗಳು ಸರ್ ಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಆ್ಯಪ್ ಡೌನ್ಲೋಡ್ ಮಾಡಿ